ಚಿಂತಾಮಣಿ ಸ್ವಾಭಿಮಾನಿ ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ಕಾರ್ಮಿಕ ದಿನ ಆಚರಣೆ. ಚಿಂತಾಮಣಿ ಸ್ವಾಭಿಮಾನಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ದೇವರಾಜುರವರ ನೇತೃತ್ವದಲ್ಲಿ ಇಂದು ಚಿಂತಾಮಣಿ ಕೇಂದ್ರ ಕಚೇರಿಯಲ್ಲಿ ಉದ್ಘಾಟನೆ ಮಾಡುವುದರ ಮುಖಾಂತರ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ದೇವರಾಜು, ನಿಜವಾದ ಕಟ್ಟಡ ಕಾರ್ಮಿಕರು ಸರ್ಕಾರದಿಂದ ಬರುವ ಎಲ್ಲಾ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಹಾಗೂ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ವಿದ್ಯಾಭ್ಯಾಸಕ್ಕೆ ಬೇಕಾಗುವ ಎಲ್ಲ ಸೌಲಭ್ಯಗಳು ಕಟ್ಟಡ ಕಾರ್ಮಿಕರಿಗೆ ಹಾಗೂ ಮಕ್ಕಳಿಗೆ ಸಿಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಶಿವಾರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಹಾಗೂ ಸ್ವಾಭಿಮಾನಿ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಎಲ್ಲಾ ಸದಸ್ಯರು ಹಾಜರಿದ್ದರು.
ಡೆತ್ ಆದರೆ ಎಪ್ಪತ್ತೈದು ಸಾವಿರ ಬರ್ತಾ ಇತ್ತು, ಇವಾಗ ಒಂದೂವರೆ ಲಕ್ಷ ಬರುತ್ತೆ. ಕಾರ್ಮಿಕ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಏನೇನು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಕಾರ್ಡ್ ರಿನ್ಯೂವಲ್ ಇರಬೇಕು, ನೋಂದಣಿ ಮಾಡ್ಕೊಂಡಿರ್ಬೇಕು, ಕಡ್ಡಾಯವಾಗಿರ್ಬೇಕು.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಅಂತ ಫಲಾನುಭವಿಗಳಿಗೆ ಐದು ಲಕ್ಷ ಕಮ್ಮ ಕಾಸು ಹಣಕಾಸು ಹಣಕಾಸು ಸೌಲಭ್ಯ ಸಿಗುತ್ತೆ. ಅದನ್ನ ದುರುಪಯೋಗ ಪಡ್ಕೊಳ್ಳೋದ್ರಿಂದ ನೀವು ಕಾರ್ಡ್ ರಿನ್ಯೂವಲ್ ಮಾಡಿಸ್ಕೊಂಡು ಆ ಸಕಾಲಕ್ಕೆ ಸರಿಯಾಗಿ ನೀವು ಹಣ ಪಾವತಿಸಿ ನಿಮ್ಮ ಕಾರ್ಡ್ ನೋಂದಣಿ ಚಾಲ್ತಿಯಲ್ಲಿ ಇರಬೇಕು. ಅಕಸ್ಮಾತ್ವಾಗಿ ನೀವು ಒಂದು I D card ಕೊಡ್ತೀವಿ, I D card ಇಲ್ಲೇ ಹೋಗ್ತಂತ ಪಡೆದು ನೀವು ಜೋಬಲ್ಲಿ ಇಟ್ಕೊಂಡು ಆ ಕಾರ್ಯವನ್ನು ಬ ಕಾರ್ಡನ್ನು ಭದ್ರವಾಗಿ ಸುರಕ್ಷಿತವಾಗಿ ಇಟ್ಕೊಂಡು ನಿಮ್ಮ ಮಕ್ಕಳಿಗೆ, ನಿಮ್ಮ ಸಂಸಾರಕ್ಕಾಗಿ ದುಡಿಯುವಂಥ ನೀವು ಆ ಮಕ್ಕಳಿಗೆ ದುರುಪಯೋಗ ಮಾಡ್ತೀರಾ. ಬರುವಂಥ ಹಣವನ್ನು ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಅನುಭವಿಸ್ತಾ ಈ ಸಂಘಟನೆ ಮುಖಾಂತರ ಸ್ವಾಭಿಮಾನಿ ಕರ್ನಾಟಕ ಕನ್ನಡ ಕಾರ್ಮಿಕ ಸಂಘದಿಂದ ಏನೇ ತೊಂದರೆ ಬಂದರೂ ಕಾರ್ಮಿಕ ಮಾಹಿತಿ ನೀಡಿದ ತಕ್ಷಣ ನಾವೆಲ್ಲ ಸದಸ್ಯರು ಬಂದು ನಿಮ್ಮ ಮನೆ ಅಂಗಲಾಚಿ ನಿಮಗೆ ಬೇಕಾದಂಥ ಅನುಕೂಲಗಳು ನಾವು ಮಾಡ್ಕೊಡ್ತೀವಿ. ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಜೈ ಭಾರತ ಕಾರ್ಮಿಕ ಕರ್ನಾಟಕ ಸಂಘಟನೆಯಲ್ಲಿ ಸುಮಾರು ಅನುಕೂಲಗಳು ನಾವು ಇದೇ ಸಂಘದಲ್ಲಿ ಕೊಡ್ತಿದ್ದೀವಿ. ಆದರೆ ವಿಭಜನೆ ಆದ ಕಾರಣದಿಂದ ಕಾರಣಾಂತರದಿಂದ ಕೆಲವರು ಬಿಟ್ಟೋದ್ರು. ಆದರೆ ನಾವೆಲ್ಲ ಇದ್ದೀವಿ, ನಿಮ್ಮ ಜೊತೆ ನಾವು ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಅನುಕೂಲ ಬೇಕೋ, ಗೌರ್ಮೆಂಟ್ ಸಕಾಲಕ್ಕೆ ಏನು ಬರುತ್ತೋ ಅದನ್ನು ತಲುಪಿಸೋ ಜವಾಬ್ದಾರಿ ನಮ್ಮದು. ಜೈ ಭೀಮ್, ಜೈ ಕರ್ನಾಟಕ. ಕಾರ್ಮಿಕ ದಿನಾಚರಣೆ ಶುಭಾಶಯಗಳು ಎಲ್ಲ ಕಾರ್ಮಿಕರಿಗೂ. ಈ ಕಾರ್ಯಕ್ರಮ ಎಲ್ಲ ಕಾರ್ಮಿಕರು ಮೊದಲಿನಿಂದ ನಾವು ಸುಮಾರು ಏಳೆಂಟು ವರ್ಷಗಳಿಂದ ಕಾರ್ಮಿಕ ದಿನಾಚರಣೆ ಆಚರಿಸ್ಕೊಂಡು ಬರ್ತಾ ಇದ್ದೀವಿ, ಈಗಲೂ ಸಹ ಮಾಡ್ತಾ ಇದ್ದೀವಿ. ಈಗ ಸಮಯ ಕೊರತೆ ಕಾರಣದಿಂದ ಜನ ಸೇರ್ಸೋಕ್ಕಾಗಲಿಲ್ಲ. ಆದ್ದರಿಂದ ಮುಂದಿನ ವರ್ಷ ಎಲ್ಲ ಕಾರ್ಮಿಕರು ಒಗ್ಗಟ್ಟಾಗಿ ಅದ್ದೂರಿಯಾಗಿ ಎಲ್ಲ ಮಾಡಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ನಾವು ಕಾರ್ಡ್ಗಳು ಫಿಲ್ಟರ್ ಮಾಡ್ತಾ ಇದ್ದೀವಿ. ಜಿನ್ಯೂನ್ ಕಾರ್ಡ್ ಯಾವುದು, ಬೋಗಸ್ ಕಾರ್ಡ್ ಫಿಲ್ಟರ್ ಮಾಡ್ತಾ ಇದ್ದೀವಿ. ಜಿನ್ಯೂನ್ ಕಾರ್ಡ್ ಬೇಗ ನೀವು ತೆಗೆದುಬಿಟ್ಟಾಗ ಒರಿಜಿನಲ್ ಕಾರ್ಡ್ ಸಿಕ್ಕಾಗ ನಮ್ಗೆ ಜಿನ್ಯೂನ್ ವರ್ಕರ್ ಅಂತ ನಮ್ಗೆ ಗೊತ್ತಾಗುತ್ತೆ. ಅವಾಗ ಅದ್ದೂರಿಯಾಗಿ ಮಾಡಬೇಕು, ಎಲ್ರಿಗೂ ಬೇಕಾದ ಸೌಲಭ್ಯ ಕೊಡಿಸ್ಬೇಕು. ಇಡೀ ಚಿಂತಾಮಣಿ ತಾಲೂಕಲ್ಲಿ ಪ್ರಪ್ರಥಮ ಬಾರಿಗೆ ನಾವು ನಮ್ಮ ಸಂಘದಿಂದ ಎಲ್ಲ ಅನುಕೂಲಗಳು ಎಲ್ಲ ಕಾರ್ಮಿಕರು ಕೊಡ್ತಿದ್ವಿ. ಈ ಟೂಲ್ ಕಿಟ್ ಕೊಡಬೇಕಾಗಿತ್ತು. ಮಾನ್ಯ ಕಡಿಮೆ ಉಸ್ತುವಾರಿ ಸಚಿವರಾದಂಥ ಮಿನಿಸ್ಟರ್ ಅವರು ನಮಗೆ ಕೈಲಿ ಸಿಗಲಿಲ್ಲ. ಆದ್ದರಿಂದ ಟೂಲ್ ಕಿಟ್ ವಿತರಣೆ ಆಗಿ ಸಕಾಲ ಸ್ವಲ್ಪ ತಡವಾಗಿದೆ. ಆದರೂ ಸಹ ಪ್ರಯತ್ನ ಪಟ್ಟು ಮುಂದಿನ ದಿನಗಳಲ್ಲಿ ಬೇಕಾದ ಸಮಯಕ್ಕೆ ಅದನ್ನು ತಲುಪಿಸ್ತೀವಿ. ಎಲ್ಲ ಕಾರ್ಮಿಕರು ವಂದಿಸುತ್ತಾ ನನ್ನ ಮಾತನ್ನು.
ಒಳಗಡೆ ತಗೊಂಡು ಒಳಗಡೆ
గ్రూప్లో
ಫೋಟೋಗಳು ಒಳಗಡೆ ಫೋಟೋ ಸಮೇತ ತಗೊಂಡು.
అన్న ఏం వస్తుంది గ్రూప్లో ఎలక్ట్రీషియన్ గ్రూప్లో వస్తుంది లేదా? నువ్వు రాకొస్తుంది నెంబర్ నంబర్ యాడ్ చేసుకుంది.
.